Hello friends, ನಮ್ಮ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿನ್ನೆಗೆ ಹೋಲಿಸಿದರೆ ಇವತ್ತಿನ ಚಿನ್ನದ ದರ ಎಷ್ಟಿದೆ ಎಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 24 ಕ್ಯಾರೆಟ್ ಪ್ರತಿ 1 ಗ್ರಾಂ ಚಿನ್ನದ ದರ 16,271 ರು ಇದೆ. 10 ಗ್ರಾಂ ಚಿನ್ನಕ್ಕೆ 1,62,710 ರೂಪಾಯಿಗಳು ಇದೆ. ಇನ್ನು ನಿನ್ನೆ ಇದೇ 10 ಗ್ರಾಂ ಚಿನ್ನದ ಬೆಲೆ 1,60,260 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿದರೆ ಇಂದು 24 ಕ್ಯಾರೆಟ್ ಚಿನ್ನದ ದರಗಳಲ್ಲಿ ಪ್ರತಿ 10 ಗ್ರಾಮಿಗೆ 2,450 ರೂಪಾಯಿ ಏರಿಕೆ ಕಂಡಿದೆ. ಇನ್ನು ಇವತ್ತಿನ 22 ಕ್ಯಾರೆಟ್ ಚಿನ್ನದ ದರ 1 ಗ್ರಾಮಿಗೆ 14,915 ರೂಪಾಯಿ ಇದೆ. ಹಾಗೆ ಪ್ರತಿ 10 ಗ್ರಾಮ್ಗೆ 1,49,150 ರೂಪಾಯಿ ಇದೆ. ನಿನ್ನೆಯ 22 ಕ್ಯಾರೆಟ್ ಚಿನ್ನದ ದರ 1,46,900 ರೂಪಾಯಿ ಇದ್ದು, ಇವತ್ತಿನ ಚಿನ್ನದ ದರಕ್ಕೆ ಹೋಲಿಸಿದರೆ 22 ಕ್ಯಾರೆಟ್ ಚಿನ್ನದ ಬೆಲೆಗಳಲ್ಲಿ ಪ್ರತಿ 10 ಗ್ರಾಮ್ಗೆ 2,250 ರೂಪಾಯಿ ಏರಿಕೆ ಕಂಡಿದೆ. ಇನ್ನು ಬೆಳ್ಳಿಯ ದರ ನೋಡೋದಾದರೆ, ಪ್ರತಿ 1 ಕೆಜಿಗೆ ನಿನ್ನೆ 3,35,000 ಇದ್ದಂತಹ ಬೆಳ್ಳಿಯ ದರವು 3,40,000 ರೂಪಾಯಿ ಆಗಿದೆ. ನಿನ್ನೆಗೆ ಹೋಲಿಕೆ ಮಾಡಿದರೆ ಇವತ್ತು ಪ್ರತಿ 1 ಕೆಜಿ ಬೆಳ್ಳಿಯ ದರದಲ್ಲಿ 5,000 ರೂಪಾಯಿ ಏರಿಕೆ ಕಂಡಿದೆ.